ಬಹುಶಃ ಸುಮಾರು ಒಂದು ಎರಡು ವರ್ಷದ ಹಿಂದೆ ಒಂದಿನ ಡೈರೆಕ್ಟ್ರು ದೇವಿಪ್ರಸಾದ್ ಶೆಟ್ಟರು ಫೋನ್ ಮಾಡಿದರು, ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಸಂಭಾಷಣೆ ಬರೀತೀರಾ ಅಂತೇಳಿ. ಅಷ್ಟೊತ್ತಿಗಾಗಲೇ ನಾನು ಸಂಭಾಷಣೆ ಬರೆಯೋದು ಬಿಟ್ಬಿಟ್ಟಿದ್ದೆ. ಹಾಗಾಗಿ ಅವರಿಗೆ ಒಂದು ಎರಡು ದಿನ ಟೈಮ್ ಕೊಟ್ಟು ಕೇಳಿ ನೋಡ್ತೀನಿ ಅಂತೇಳಿ ಆಮೇಲೆ ಅವ್ರ ಸಿನಿಮಾ ನೋಡಿದೆ ನಾನು, ಸೀತಾರಾಮ್ ಬಿನೋಯ್. ನಂಗೆ ಭಾಳ ಇಷ್ಟ ಆಯಿತು. ಎರಡು ಕಾರಣಕ್ಕೆ, ಒಂದು ಹೊಸ ಹುಡುಗರ ಜೊತೆ ಕೆಲಸ ಮಾಡೋದಕ್ಕೆ ಒಂದು ಆಸಕ್ತಿ, ನಮ್ಗೆ ಕಲಿಯೋದು ಒಂದಷ್ಟು ಇರುತ್ತೆ ಅಂತೇಳಿ ನಾವು ಒಂದು ಕಾರಣ. ಎರಡನೇದು, ಅವ್ರು ಹೇಳಿದ ಕತೆ ಭಾಳ ಚೆನ್ನಾಗಿತ್ತು. ಅದು ಮಾಮೂಲು ಜಾಡಿನ ಕತೆ ಥರ ಇರಲಿಲ್ಲ. ಅಂದರೆ ಒಬ್ಬ ಕತೆಗಾರ ಹೆಂಗೆ ಕತೆ ಬರೀತಾನೋ ಅಷ್ಟು ಟ್ವಿಸ್ಟು ಟರ್ನ್ ಇಟ್ಕೊಂಡು ಆ ರೀತಿಯ ಕತೆ ಆಗಿದ್ದರಿಂದ ನಾನು ಒಪ್ಕೊಂಡೆ. ಒಪ್ಕೊಂಡು ಒಳ್ಳೆ ಕೆಲಸ ಮಾಡಿದೆ ಅಂತ ಅನಿಸಿದ್ದಕ್ಕೆ ಕೂಡ ಎರಡು ಕಾರಣ ಇದೆ. ಒಂದು, ಅವರು ಈ ಸಿನಿಮಾದಲ್ಲಿ ಎಷ್ಟು ಇನ್ವಾಲ್ವ್ ಆಗಿದ್ದಾರೆ ಅಂದರೆ, ಅವರು ಮತ್ತು ಸಾತ್ವಿಕ್ ಒಂದು ಅಪಾರ್ಟ್ಮೆಂಟ್ ತಗೊಂಡು ಅಲ್ಲಿ ಕೂತ್ಕೊಂಡು ಅಡುಗೆ ಮಾಡಿಕೊಂಡು, ಆಗ ಇನ್ನೂ ಸಾತ್ವಿಕಿಗೆ ಮದುವೆ ಆಗಿರಲಿಲ್ಲ, ಅವ್ರಿಗೆ ಇನ್ನೂ ಆಗಿಲ್ಲ. ಅವ್ರು ಅಡುಗೆ ಮಾಡಿಕೊಂಡು ಇಡೀ ಟೀಮ್ ಕಟ್ಟಿಕೊಂಡು ಅಲ್ಲಿ ಕಥೆಯನ್ನು ಬ ಬರೀತಾ ಬರೀತಾ ಬದಲಾಯಿಸ್ತಾ ಅದನ್ನು ಒಂದು ತಪಸ್ಸಿನ ಥರ ಮಾಡಿದ್ದಾರೆ. ಒಂದು ಐದಾರು ತಿಂಗಳು ಮಾಡಿದ್ದಾರೆ ಆ ಕೆಲಸನ. ನಾನು ಪ್ರತಿ ಸಲ ಹೋದಾಗಲೂ ಸರ್ ಸಣ್ಣ ಚೇಂಜ್ ಇದೆ ಅಂತ ಹೇಳೋದು, ಪುನಃ ಬದಲಾಯಿಸೋದು. ಅಂದರೆ ಆ ಕಥೆನ ಇಂಪ್ರೂವ್ ಮಾಡೋ ಒಂದು ಅವರ ಶ್ರದ್ಧೆ ನೋಡಿ ಭಾಳ ಖುಷಿ ಆಯಿತು. ನಾನು ಅವರ ಆ ಅಪಾರ್ಟ್ಮೆಂಟ್ಗೆ ಹೋಗಿ ನಾನು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಅವ್ರ ಕತೆ ಕೇಳಿಕೊಂಡು ಈ ರೀತಿ ಮಾಡ್ತಾಯಿದ್ದೆ. ಹಾಗಾಗಿ ಈ ಇಬ್ಬರು ಹುಡುಗರ ಬಗ್ಗೆ ನನಗೆ ವಿಶೇಷವಾದ ಭರವಸೆ ಇದೆ. ಈ ಸಿನಿಮಾದ ಟ್ರೈಲರ್ ನೋಡಿದಾಗಲಿ ಅಥವಾ ನಾನು ಶೂಟಿಂಗ್ ಸ್ಪಾಟಿಗೆ ಹೋದಾಗಲಿ ನನಗೆ ಅವರ ಕೆಲಸ, ಅವ್ರ ಸಿನಿಮಾ ಕೊಡುವಂಥ ಒಂದು ಶ್ರಮ, ಅದಕ್ಕೆ ಹಾಕಿರುವಂಥ ಹಣ, ಆ ಹಣದ ಬಗ್ಗೆ ಅವರಿಗಿರುವಂಥ ಗೌರವ, ಯಾಕೆಂದರೆ ದುಡ್ಡಿನ ಬಗ್ಗೆ ಗೌರವ ಇರೋದು ಭಾಳ ಮುಖ್ಯ. ನಾವು ದುಡ್ಡು ಹಾಕಿದ್ದೀವಿ, ಒಳ್ಳೆ ಸಿನಿಮಾ ಮಾಡಬೇಕು ಒಂದು ಪ್ರೀತಿಯಿಂದ, ಅದನ್ನೆಲ್ಲ ಭಾಳ ಇಷ್ಟ ಆಯ್ತು ನನಗೆ. ಆಮೇಲೆ ಇನ್ನೊಂದು ಏನಂದರೆ, ಈ ಕತೆ ನಡೆಯೋದು ಒಂದು ಸಂಜೆ ಶುರುವಾಗಿ ಇಡೀ ಸಿನಿಮಾ ರಾತ್ರಿ ಶು ರಾತ್ರಿ ನಡೆಯುತ್ತೆ, ಬೆಳಿಗ್ಗೆ ಹೊತ್ತಿಗೆ ಮುಗಿದೋಗುತ್ತೆ. ಹಿಂಗಾಗಿ ಇದು ಒಂದು ಒನ್ ನೈಟ್ ಸಿನಿಮಾ ಇದು. ಹೆಚ್ಚು ಅಂದರೆ ಇದು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ರಾತ್ರಿಯಲ್ಲೇ ನಡೆಯುತ್ತೆ. ಆಮೇಲೆ ಆ ರಾತ್ರಿಯ ಅವಧಿಯಲ್ಲಿ ಸುಮಾರು ಒಂದೂವರೆ ಗಂಟೆ ಅವಧಿಯಲ್ಲಿ ಅವರು ಎಷ್ಟು ಸೀನ್ಗಳು ತಂದಿದ್ದಾರೆ ಅಂದರೆ, ಒಂದು ಲೊಕೇಶನಲ್ಲಿ ಒಂದು ಸೀನ್ ನಡೆದ್ರೆ ಇನ್ನೊಂದು ಲೊಕೇಶನಲ್ಲಿ ಇನ್ನೊಂದು ಸೀನ್ ನಡೆಯುತ್ತೆ. ಯಾಕಂದರೆ ಅಲ್ಲೊಂದು ಟ್ರಾವೆಲ್ ಕೂಡ ಇದೆ. ನನಗೆ ಆಶ್ಚರ್ಯ ಆಗ್ತಿತ್ತು, ಇದನ್ನು ಹೆಂಗೆ ಶೂಟ್ ಮಾಡ್ತೀರಿ ನೀವು ಅಂತೇಳಿ. ಹಲವಾರು ಮಂದಿ ಕೇಳಿದ್ರು ನನಗೆ, ಕೊಂಡಾಣ ಅಂದರೆ ಎಲ್ಲಿದೆ ಅಂತ. ಕೊಂಡಾಣ ಇರೋದು ದೇವಿ ಪ್ರಸಾದ್ ಶೆಟ್ಟರ ಮನಸ್ಸಲ್ಲಿ, ಅವ್ರು ಕ್ರಿಯೇಟ್ ಮಾಡಿದಂಥ ಒಂದು ಊರದು. ಆ ಒಂದು ಊರನ್ನು ಕ್ರಿಯೇಟ್ ಮಾಡಿ ಅಲ್ಲಿ ನಡೆಯುವ ಒಂದು ದುರಂತವನ್ನು ಇಟ್ಟುಕೊಂಡು ಡಾಕ್ಟರ್ you are Ananthamurthy ಒಂದು ಮಾತು ಹೇಳ್ತಿರ್ತಾರೆ, ಮನುಷ್ಯನ ಮನಸ್ಸಿಗೆ ಇರುವಂಥ ದ್ರೋಹದ ಸಾಧ್ಯತೆ ಇದೆಯಲ್ಲ, ಅದು ಬಹಳ ಅಗಾಧವಾದ್ದು ಅಂತೇಳಿ. ಇಲ್ಲಿ ಕೂಡ ಪ್ರತಿಯೊಂದು ಪಾತ್ರ ಇದೆಯಲ್ಲ, ಅದು ಒಂದು ರೀತಿಯ ದ್ರೋಹ ಮತ್ತು ದ್ರೋಹವನ್ನು ಕಂಡುಹಿಡಿಯುವ ಒಂದು ಪ್ರಯತ್ನದಲ್ಲಿ ಇರ್ತಾ ಇರ್- ಇರ್ತಾ ಹೋಗುತ್ತೆ ಅಂತ. ಅದನ್ನು ಅವರೊಬ್ಬರು ನಿಜವಾದ ಇನ್ವೆಸ್ಟಿಗೇಟ್ ಆಫೀಸರ್ ಥರ ಪೊಲೀಸರ ಜೊತೆ ಮಾತಾಡಿದ್ದಾರೆ, ಗೊತ್ತಿಲ್ಲ ನನಗೆ, ಅಷ್ಟು ನೀಟಾಗಿ ಅದನ್ನು ಹೆಣೆದಿದ್ದಾರೆ ಅಂತ. ಅಂದರೆ ಎಲ್ಲೂ ಕೂಡ ವಾಸ್ತವಕ್ಕೆ ಅಥವಾ ಪೊಲೀಸರ ಒಂದು ತರ್ಕ ಅಂತ ಇರುತ್ತೆ, ಅದಕ್ಕೆ ಅಡ್ಡಿ ಬರದಂತೆ, ಹಾಗೂ ಪ್ರೇಕ್ಷಕರ ಮನಸ್ಸಲ್ಲಿ ಒಂದಿರುತ್ತೆ. ಅಂದರೆ ಪೊಲೀಸ್ ಕಥೆನ ಪೊಲೀಸರ ಥರ ಹೇಳಕ್ಕೆ ಹೋದರೆ ಅದು ಒಂದು ಎಫ್ ಐ ಆರ್ ವರದಿ ಆಗಿಬಿಡುತ್ತೆ. ಬಟ್ ಅದಕ್ಕೊಂದು ರಂಜನೆಯ ಅಂಶ ಕೊಡಬೇಕು. ಅದು ಎರಡನ್ನು ತಂದು ಭಾಳ ಸೊಗಸಾಗಿ ಹೇಳ್ತಾ ಹೋದರು. ನಾವು ನೀವು ಜ್ಞಾಪಕ ಇರ್ಬೋದು, ಇದೇ ದಿನ ಹದಿನೇಳು ಒಂದು ಇಪ್ಪತ್ತ್ಮೂರಕ್ಕೆ ಆ ಪೊಲೀಸ್ ಕ್ವಾರ್ಟರ್ಸಲ್ಲಿ ಶೂಟಿಂಗ್ ನಡೀತಾ ಇತ್ತು. ನಾನು ಬಂದಿದ್ದೆ ಅಲ್ಲಿಗೆ ಇವತ್ತು. ಅದರ ಬೆಳಿಗ್ಗೆ ಅದರ ಸೆಲ್ಫಿಯನ್ನು ಒಂದು ತೆಗೆದು ಕಳಿಸಿದೆ ಅವರಿಗೆ. ಕರೆಕ್ಟಾಗಿ ಒಂದು ವರ್ಷ ಹಿಂದೆ ಅಲ್ಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಇದೆಲ್ಲ ಅಂದರೆ ಒಂದು ಎರಡನೇದು ಇದರಿಂದ ಬಹಳ ಕಲಿಯುವುದಿತ್ತು ಅಂತಂದರೆ, ನಮಗೆಲ್ಲ ಏನಿತ್ತಿದ್ರೆ ನಾವು ಸಂಭಾಷಣೆ ಬರೆಯುವಾಗ ಸಂಭಾಷಣೆಯಲ್ಲೇ ಎಲ್ಲವನ್ನು ಹೇಳ್ತೀವಿ ಅಂತ. ಒಂದು ಸಿಚುವೇಶನ್ ಇದ್ದರೆ ಆ ಸಿಚುವೇಶನಿಗೆ ಒಂದು ಪುಟ ಸಂಭಾಷಣೆ ಬರಿತಾ ಇದ್ವಿ. ಅನಂತ್ನಾಗ್ ಸರ್ ಇದ್ರು, ಅವ್ರು ಹೇಳ್ತಾ ಇದ್ರು. ಬಟ್ ಇವ್ರು ಹೇಳಿದ್ರು ಒಂದು ಪುಟ ಬೇಡ ಸರ್, ನನಗೆ ಒಂದು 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 ಡೈಲಾಗ್ ಹೇಳಿ ಅಂತ ಪವರ್ಫುಲ್ ಆಗಿ. ಅಂದರೆ ಹೇಗೆ ಬದಲಾಗಿದೆ ಸಿನಿಮಾ ಅಂತ. ಒಂದು ಪುಟ ಸಂಭಾಷಣೆ ಹೇಳಿದ್ರೆ ಯಾರು ಕೇಳಲ್ಲ. ಈಗ ನಾನು ಅದನ್ನು ತೋರಿಸ್ತೀನಿ, ನಾನು ಸಿನಿಮಾದಲ್ಲಿ ಸಿನಿಮ್ಯಾಟಿಕ್ ಆಗಿ ತೋರಿಸ್ತಾ ಹೋಗ್ತೀನಿ. ಬಟ್ ನೀವು ಒಂದು ಡೈಲಾಗಲ್ಲಿ, ಪಂಚಿಂಗ್ ಡೈಲಾಗಲ್ಲಿ ಏನು ಏನು ಬೇಕೋ ಅದನ್ನು ಹೇಳಿ ಅಂತೇಳಿ. ಹಾಗಾಗಿ ನನ್ನನ್ನು ಡೈಲಾಗ್ ರೈಟ್ರಾಗಿ ಕೂಡ ಭಾಳ ತಿದ್ದಿದ್ದಾರೆ ಇವರು. ಹೀಗಾಗಿ ಈ ಸಿ ಅಂದರೆ ಈ ಸಿನಿಮಾದ ಮೂಲಕ. ಸೊ ಹೀಗಾಗಿ ಇದು ನನಗೊಂದು ಕಲಿಕೆ ಆಗಿತ್ತು, ಪಾಠವಾಗಿತ್ತು, ಒಂದು ರೀತಿಯ ರಂಜನೆ ಆಗಿತ್ತು, ಒಂದು ಸವಾಲಾಗಿತ್ತು. ಬಹುಶಃ ಎಲ್ರಿಗೂ ಇದೇ ಥರ ಆಗಿದೆ ಅಂತ ಅನ್ಸುತ್ತೆ ಈ ಸಿನಿಮಾ ಮಾಡುವ ಕ್ರಮದಲ್ಲಿ. ಆಮೇಲೆ ಇವರೇನು ಕೋಟ್ಯಾಂತರ ರೂಪಾಯಿಯನ್ನು ಇಟ್ಕೊಂಡು ಬಂದು ಸಿನಿಮಾ ಮಾಡಿದ್ದಲ್ಲ, ಇಬ್ಬರು ಹುಡುಗರು ತಮ್ಮ ಸೇವಿಂಗಿಂದ ಒಂದು ಸಿನಿಮಾ ಮಾಡ್ಲಿಕ್ಕೆ ಬಂದು, ಅದೇ ಕೇವಲ ಸಿನಿಮಾ ಪ್ರೀತಿಯಿಂದ ತಮಗೆ ಎಷ್ಟೆಲ್ಲ ರಿಸೋರ್ಸ್ ಇದೆ ಅದನ್ನು ಸಮರ್ಥವಾಗಿ ಬಳಸ್ಕೊಂಡು ಅವರು ಹುಡುಕ್ತಿದ್ದಂಥ ಲೊಕೇಶನ್ ಆಗಿರ್ಬೋದು, ಆರಿಸಿಕೊಂಡ ಪಾತ್ರಧಾರಿಗಳಾಗಿರ್ಬೋದು, ಅವರನ್ನು ಕರೆಸ್ಕೊಳ್ತಿದ್ದ ರೀತಿ ಆಗಿರ್ಬೋದು, ನಡೆಸ್ಕೊಳ್ತಿದ್ದ ರೀತಿ ಆಗಿರ್ಬೋದು, ಭಾಳ ಇಷ್ಟ ಆಯ್ತು ನನಗೆ. ಅಲ್ಲೇ ಅಡುಗೆ ಮಾಡ್ಕೊಂಡು ಭಾಳ ಅದ್ಭುತವಾದ ಒಂದು ಸೆಟ್ಟಲ್ಲಿ ಮಾಡಿದ್ದಾರೆ. ಅವರಿಬ್ಬರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸುವುದರ ಜೊತೆ ಈ ಸಿನಿಮಾ ಅವರಿಗೆ ಮತ್ತೊಂದು ದೊಡ್ಡ ಸಿನಿಮಾ ಮಾಡಲಿಕ್ಕೆ ದಾರಿ ಮಾಡಿಕೊಡಲಿ ಅಂತ ನಾನು ಆಸೆ ಪಡ್ತೀನಿ. ಯಾಕಂದರೆ we need directors like Devi Prasad Shetty and producers like Hebbar, Satwik Hebbar. ಅದು ಬೇಕು ನಮಗೆ. ಒಳ್ಳೆಯದಾಗಲಿ ಎಲ್ರಿಗೂ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.